ನಾನ್ಯಾಕೆ ಅವರಿದ್ದಲ್ಲಿ ಹೋಗಿ ಸಂಹಾರ ಮಾಡಲಿ? ನಾನು ಮಾಡೋದಿಲ್ಲ, ಅವರೆಲ್ಲರೂ ನಾನಿದ್ದಲ್ಲೇ ಬರಲಿ. ಹಾಗಾದ್ರೆ ಏನ್ ಮಾಡಬೇಕು? ಒಬ್ಬ ಜರಾಸಂಧನನ್ನು ಬದುಕಿಸಿ ಕಳಿಸಿಬಿಡ್ಬೇಕು. ಜರಾಸಂಧ ಏನ್ ಮಾಡಬೇಕು? ಅಷ್ಟು ಜನರನ್ನು ಸೇರಿಸಿಕೊಂಡು ಯುದ್ಧಕ್ಕೆ ಬರ್ತಿದ್ದ, ಅವ್ರನ್ನೆಲ್ಲರನ್ನು ಸಂಹಾರವನ್ನು ಮಾಡಿಬಿಡ್ತಿದ್ದ. ಮತ್ತೆ ಜರಾಸಂಧ ಮತ್ತೆ 20 ಅಕ್ಷೋಹಿಣಿ ಸೈನ್ಯ ತರ್ತಿದ್ದ. ಹೀಗೆ 18 ಬಾರಿ ಜರಾಸಂಧನ ಸೈನ್ಯವನ್ನು ಕೃಷ್ಣ ಪರಮಾತ್ಮ ಸಂಹಾರವನ್ನು ಮಾಡ್ತಾನೆ. ಇದೊಂದು ದೊಡ್ಡದಾಗಿರ್ತಕ್ಕಂತಹ ದುಷ್ಟರ ನಿಗ್ರಹ ರೂಪವಾದ ದೊಡ್ಡ ಕಾರ್ಯ. ಇವತ್ತೊಂದು ಸಣ್ಣ ಮಾತು, ಎಲ್ಲ ವಿದ್ವಾಂಸರಿದ್ದಾರೆ. ಈ ಕಾರ್ಯವನ್ನು ನಾವು ನಿತ್ಯದೊಳಗೆ ಚಿಂತನೆಯನ್ನು ಮಾಡಬೇಕಾದ್ದು. ಈಗ 2 ದಿನದ ಹಿಂದೆ ಮಹಿಷಿ ಕ್ಷೇತ್ರದೊಳಗೆ ಕಳ್ಳತನವಾಯಿತು. ಒಂದು ವಾರದ ಹಿಂದೆ ಕಲ್ಲೂರಿನೊಳಗೆ ಲಕ್ಷ್ಮೀದೇವಿಯ ಸನ್ನಿಧಾನದಲ್ಲಿ ಕಳ್ಳತನ ಆಯಿತು. ಹೀಗೆ ಅನೇಕ ಸಂಸ್ಥೆಗಳಲ್ಲಿ, ಬ್ರಾಹ್ಮಣರಲ್ಲಿ, ಬ್ರಾಹ್ಮಣರ ದುಡ್ಡಾಗಲಿ, ಸಾತ್ವಿಕರ ದುಡ್ಡಾಗಲಿ, ಸಜ್ಜನರ ದುಡ್ಡಾಗಲಿ ಕಳ್ಳತನವಾಗ್ತಾ ಇದೆ. ಈ ಕಳ್ಳತನಗಳು ಮೇಲಿಂದ ಮೇಲಿಂದ ಆಗದಿರುವುದಕ್ಕೆ ದುಷ್ಟರನ್ನು, ಕಳ್ಳರನ್ನು ನಿಗ್ರಹವನ್ನು ಮಾಡಿದ ಕೃಷ್ಣನನ್ನು ಚೆನ್ನಾಗಿ ಚಿಂತನೆಯನ್ನು ಮಾಡಿದಾಗ ನನ್ನ ಮನೆಗೆ ಬಂದ ಕಳ್ಳನಿಗೆ ಒಳಗೆ ಇನ್ಬಿಲ್ಟ್ ಆಗಿ ಭಯ ಹುಟ್ಟಬೇಕು. ಇವನ ವಸ್ತುವನ್ನು ನಾನು ಮುಟ್ಟಿದೆ ಅಂತಾದರೆ ನನ್ನ ತಲೆ ಸೀಳು ಹೋಗುತ್ತೋ ಮಾರಾಯ, ಮುಟ್ಟಬಾರದು ಎನ್ನುವ ಭಯ ಹುಟ್ಟುವುದಕ್ಕಾಗಿ ನಾವು ಕೃಷ್ಣನ ಈ ತರಹದ ತತ್ವಗಳನ್ನು ಜಗತ್ತಿಗಾಗಿ, ಜಗತ್ತಿನ ಕ್ಷೇಮಕ್ಕಾಗಿ, ಸಜ್ಜನರ ದುಡ್ಡು ವಿನಾಕಾರಣ ಪೋಲು ಹೋಗದಿರುವುದಕ್ಕಾಗಿ ಕೃಷ್ಣನ ಈ ಮಹಿಮೆಗಳನ್ನು ಇವತ್ತು ಚಿಂತನೆಯನ್ನು ಮಾಡುವುದು ಇದು ಅತ್ಯಂತ ಅನಿವಾರ್ಯವಾಗಿದೆ. ನಾವ್ಯಾಕೆ ಚಿಂತನೆ ಮಾಡಬೇಕು? ಅವ್ರದ್ದು ಯಾರ್ದೋ ದುಡ್ಡು ಹೋಗಿದೆ, ನಾವ್ಯಾಕೆ ಚಿಂತನೆ ಮಾಡಬೇಕು? ಗೋದಾನವನ್ನು ಮಾಡುವಾಗ ಶಾಸ್ತ್ರ ಒಂದು ಮಾತು ತಿಳಿಸುತ್ತೆ. ಗೋದಾನ ಮಾಡಿದ್ರಲ್ಲ, ಗೋವಿನ ರಕ್ಷಣೆಗೂ ಬೇಕಾದಷ್ಟು ಹಣವನ್ನು ನಾವು ಯಾರಿಗೆ ದಾನ ಕೊಟ್ಟಿದ್ದೇವೆ ಅವರಿಗೆ ಕೊಡಬೇಕು ಅಂತ ತಿಳಿಸಿಕೊಡುತ್ತೆ ಶಾಸ್ತ್ರದೊಳಗೆ. ಹಾಗೇನೆ ಅನೇಕ ಬ್ರಾಹ್ಮಣರಿಗೆ, ಅನೇಕ ಸಂಸ್ಥೆಗಳಿಗೆ, ಅನೇಕ ಮಠಮಾನ್ಯಗಳಿಗೆ ಡೊನೇಟ್ ಮಾಡುವವರಲ್ಲ ತಾವೆಲ್ಲರೂ, ಅವರ ಜವಾಬ್ದಾರಿ ಏನಂದ್ರೆ ನಾನು ಕೊಟ್ಟ ಹಣ ಅಲ್ಲಿ ಸುಭದ್ರವಾಗಿ ಉಳಿದ ಅನೇಕ ಮಠದ ಕಾರ್ಯಗಳಿಗೆ ಅನುಕೂಲವಾಗಬೇಕು ಎನ್ನುವ ದೃಷ್ಟಿಯೊಳಗೆ ನಾನು ಪ್ರತ್ಯೇಕವಾಗಿ ಪುಣ್ಯವನ್ನು ಸಂಪಾದನೆಯನ್ನು ಮಾಡಿ ಈ ತರಹದ ಚಿಂತನೆಯನ್ನು ಮಾಡಿ ಒಲಿಸಿಕೊಳ್ಳುವುದು ಇದು ಅನಿವಾರ್ಯವಾಗಿದೆ ಎನ್ನುವುದನ್ನು ಕೃಷ್ಣನ ಮಹಿಮೆಯಿಂದ ಈ ತತ್ವವನ್ನು ನಾವು ತಿಳಿದುಕೊಂಡು ಚಿಂತನೆ ಮಾಡುವುದಕ್ಕೆ, ಉಪಾಸನೆ ಮಾಡುವುದಕ್ಕೆ ಏನೂ ಅಡ್ಡಿ ಇಲ್ಲ ಎಂಬುದಾಗಿ ನಾನು ಭಾವಿಸ್ತೇನೆ. ಕೃಷ್ಣ ಹೀಗೆ.